ವಿಜಯನಗರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಚ್.ಆರ್. ಗವಿಯಪ್ಪ ಅವರು ಮೇ 28, 2024ರಂದು ಸಂಜೆ 5 ಗಂಟೆಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನೀರಿನ ತೊಂದರೆ ಹಾಗೂ ಮಾಜಿ ಸಚಿವರಾದ ಆನಂದ್ ಸಿಂಗ್ ಅವರು ಮಾತನಾಡಿದ ವೈಖರಿ ಹಾಗೂ ಇನ್ನಿತರ ಕಾರ್ಯಕರ್ತರ ಮಾತಿಗೆ ಉತ್ತರವನ್ನು ನೀಡಿದ್ದಾರೆ. ದಿನಾಂಕ 10ರ ನಂತರ ನೀತಿ ಸಮಿತಿ ಪೂರ್ತಿ ಆದ ನಂತರ ನೀರಿನ ವಿಚಾರವಾಗಿ ಕೇಳಿದ ಎಲ್ಲಾ ಪ್ರಶ್ನೆಗಳಿಗೂ ಹಾಗೂ ವಿಜಯನಗರ ಕ್ಷೇತ್ರದ ಜನತೆಗೆ ಶಾಶ್ವತ ನೀರಿನ ಪರಿಹಾರ ಎಲ್ಲವನ್ನ ಮಾಡಲಾಗುವುದು ಎಂದು ಮಾಹಿತಿಯನ್ನ ಸಂಪೂರ್ಣವಾಗಿ ನೀಡುವುದಾಗಿ ಮಾಧ್ಯಮ ಮಿತ್ರರ ಮುಂದೆ ಹಾಗೂ ವಿಜಯನಗರ ಕ್ಷೇತ್ರದ ಜನತೆ ಮುಂದೆ ಸ್ಪಷ್ಟವಾಗಿ ಇಡುವೆ ಎಂದು ಮಾಹಿತಿ ನೀಡಿದ್ದಾರೆ. ಎಚ್.ಆರ್. ಗವಿಯಪ್ಪ ಅವರು ನೀರಿನ ಕುರಿತು ತಮ್ಮ ಹೇಳಿಕೆ ನೀಡಿದ್ದಾರೆ. ಉದ್ದೇಶಪೂರ್ವಕವಾಗಿ ವಿರೋಧವು ರಾಜಕೀಯ ಮೈಲೇಜ್ ಪಡೆಯಲು ಪ್ರಚಾರವನ್ನ ಸೃಷ್ಟಿಸಿದೆ.
ಆ್ಯಕ್ಚುಲಿ ಲಾಸ್ಟು 3 ತಿಂಗಳಿಂದ ನೀತಿ ಸಮಿತಿ ಜಾರಿ ಇರೋದ್ರಿಂದ ನಾವು ಯಾರ ಅಧಿಕಾರಿಗಳನ್ನಾಗಲಿ ಏನಾಗಲಿ ನೀರಿನ ಬಗ್ಗೆ ನಾವು ಕೇಳ್ಕೊಬೋದಾಗಲಿ ನಾವು ಆದೇಶ ಮಾಡೋಕ್ಕಾಗ್ತಿದ್ದಿಲ್ಲ. ಯಾಕಂದರೆ ಇಡೀ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಕುಡಿಯೋ ನೀರಿಗೆ ವ್ಯವಸ್ಥೆಗೋಸ್ಕರ ಎಲ್ಲ ಅದೇನು ಅನುಕೂಲ ಮಾಡಬೇಕು ಮಾಡಿದ್ದಾರೆ. ನಮಗೆ ಎಲ್ಲೆಲ್ಲಿ ಸಮಸ್ಯೆಗಳು ಯಾರನ್ನ ಫೋನ್ ಮಾಡಿ ಹೇಳ್ತಿದ್ರೆ ನಾವು DC ಅವ್ರಿಗೆ ಫೋನ್ ಮಾಡಿ ಹಿಂಗೆ ಸಮಸ್ಯೆ ಐತೆ ಸ್ವಲ್ಪ ನೋಡ್ರಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಿದ್ವಿ. ಮತ್ತು ಅದಕ್ಕೆ ಅವ್ರ ಕ್ರಮ ತಗೊತಾ ಇದ್ರು. ಅಷ್ಟೇ ಆಗಲಿ, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಒಂದು ನನಗೆ ತಿಳಿದಂಗೆ ಇವತ್ತು ಒಂದು ವರ್ಷ ಆಯಿತು, ನಾನು ಮುನ್ಸಿಪಾಲ್ಟಿನಲ್ಲಿ ಒಂದು ದಿವಸ ಕೂಡ ಯಾರಿಗೂ ಮಾತಾಡಿಸಿಲ್ಲ, ಒಂದು ದಿವಸ ನಾನು ಕೇಳಲಿಲ್ಲ, ಏನು ನಡೀತಾ ಇದೆ ಅನ್ನೋದು ಕೂಡ ಕೇಳಿಲ್ಲ. ಅವರಷ್ಟು ಅವರೇ ಅರೇಂಜ್ಮೆಂಟ್ ಮಾಡ್ಕೊತಾಯಿದ್ರು, ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರು. ಯಾರು ಕಮಿಷನರ್ಸ್ ಬಂದರೂ ಕೂಡ ಹೇಳ್ತಿದ್ದೆ, ಅವ್ರಿಗೆ ಏನೈತೆ ಅನುಕೂಲ ಮಾಡ್ರಪ್ಪ, ಅದೇ ಅವ್ರಿಗೆ ಏನು ವ್ಯವಸ್ಥೆ ಮಾಡಬೇಕು ಮಾಡ್ಕೊಂಡು ಹೋಗ್ತಾಯಿರಿ, ಏನು ಕಂಪ್ಲೇಂಟ್ ಬರ್ದಂಗೆ ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು ಅಷ್ಟೇ ಹೇಳ್ತಾ ಇದ್ದೆ. ಆಗಲಿ, ಅದಕ್ಕಿಂತ ಹೆಚ್ಚೇನಿಲ್ಲ. ಬಟ್ ನಾನು ನನ್ನ ಕಡೆಯಿಂದ ನನಗೆಲ್ಲ ಗೊತ್ತಾಗ್ತಾ ಇತ್ತು. 2-3 ಜಿಲ್ಲಾ ಮಂತ್ರಿಗಳ ಜೊತೆಗೆ ನಾವೆಲ್ಲ KDB meeting ತೊಗೊಂಡೋಗಾಗೆ ಕುಡಿಯೋ ನೀರದ್ದು ವ್ಯವಸ್ಥೆ ಸ್ವಲ್ಪ ಸರಿಗಿಲ್ಲ ಅಂತ ಹೇಳಿದಕ್ಕೋಸ್ಕರ ಅದಕ್ಕೆಲ್ಲ ನಾವು ಏನು ವ್ಯವಸ್ಥೆ ಮಾಡಬೇಕೆಲ್ಲ ಮಾಡ್ತಾಯಿದ್ವಿ. ಅದರದ್ದೆಲ್ಲ ಡೀಟೇಲ್ಸ್ ಆಗಿ ನಾನು ನೀತಿ ಸಮಿತಿ ಜಾರಿ ಮುಗಿದ ಮೇಲೆ ಒಂದು ದಿವಸ 9, 10ನೇ ತಾರೀಕು ಕರಿತೀನಿ. ಎಲ್ಲ ನಾವು ಏನು ಮಾಡಿದ್ವಿ ಈ ಕುಡಿಯೋ ನೀರಿಗೆ ಪ್ರಾಬ್ಲಮ್ಗೆಲ್ಲ ಸಾಲ್ವ್ ಮಾಡೋಕ್ಕೆ ನಮ್ಮ ಕೈಯಿಂದ ಏನೇನು ಮಾಡೋಕ್ಕಾಗ್ತಾಯಿತ್ತು ಅದೆಲ್ಲ ನಾವು ಏನೇನು ಮಾಡಬೇಕಾಗಿತ್ತು, ಏನೇನು ಕ್ರಮ ತೊಗೊಂಡಿದ್ವಿ ಅದು ಅವತ್ತಿನ ದಿವಸ ನಾನು ಅದೆಲ್ಲ ನಿಮಗೆಲ್ಲ ನನಗೆ ಗೊತ್ತಿಲ್ಲ ಅದು.
ಸರ್, ಈಗ ಒಂದು ನಿಮಿಷ.
ಹ್ಞೂ
ಕಮಿಷನರ್ ಅವರು ಅದೇನೋ ಟ್ಯಾಂಕರ್ ಅಂತ ಕೇಳಿದ್ರು, ನೋಡಪ್ಪ ಅದು ನೋಡ್ಬಿಟ್ಟು ಅದೇನೈತೆ ಅರೇಂಜ್ಮೆಂಟ್ ಮಾಡಿರಿ, ಅದೇನೋ ಇದು ಮಾಡ್ತಾ ಇದಾರೆ ಅದು ಕೇಳ್ರಿ, DC ಕೇಳ್ರಿ, ನನಗೆ ಕೇಳೋಕೆ ಹೋಗ್ಬೇಡ್ರಿ.
ಹ್ಞೂ
ಅದು ನಿಮ್ಮ ಮುನ್ಸಿಪಾಲ್ಟಿನಲ್ಲೇ ನಿಮ್ಗೇನು ಕಾನೂನು ರೀತಿಯಿಂದ ಮಾಡ್ಕೊಂಡು ಹೋಗ್ಬೇಕು, ಮಾಡ್ಕೊಂಡು ಹೋಗ್ರಿ ಅಷ್ಟೇ ಆಗಲಿ, ಅದು ನನಗೆ ಯಾಕೆ ಇದು ಮಾಡ್ತೀರಿ ಅಂತ ಹೇಳ್ಬಿಟ್ಟು ಅಷ್ಟು ಹೇಳ್ಬಿಟ್ಟಿದ್ದೀನಿ ಅಷ್ಟೇ ಆಗಲಿ.
ಸರ್, ನೀವು ಪರ್ಟಿಕ್ಯುಲರ್ ಖಾಸಗಿ ಹಾಂ
ನಾನು ಇವಾಗ 24,000 ಎಕರೆಗೆ ಲಾಸ್ಟ್ 6 ತಿಂಗಳಿಂದ ನೀರು ಕೊಟ್ಟು 2 ಟ್ಯಾಂಕರ್ಗೋಸ್ಕರ ನಾನು ಯಾಕೆ ಮಾತಾಡೋಕೆ ಹೋಗ್ಬೇಕು?
ಹಾಂ S S
ಎಸ್ ಅಲ್ಲ sir.
ಇವಾಗ ಎಷ್ಟು ಜನ, ಸಾವಿರಾರು ಜನ ರೈತರಿಗೆ ನೀರು ಕೊಟ್ಟಿವಂತ ಬೆಳೆಗೆ ಇಂಥ 6 ತಿಂಗಳಿಂದ ಇಡೀ ನಮ್ಮ ವಿಜಯನಗರ ಇದು ನಮ್ಮ TV ಡ್ಯಾಮ್ನಲ್ಲಿ ಯಾರಿಗೂ ನೀರು ಕೊಟ್ಟಿಲ್ಲ.
ಹೌದು.
ಪಾಪ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೂ ಸ್ಟ್ಯಾಂಡಿಂಗ್ ಕ್ರಾಪ್ಸ್ ಐತೆ ಅಂತ ಹೇಳ್ಬಿಟ್ಟು ನಮಗೆಲ್ಲ ನೀರು ಕೊಟ್ಟು ಸಹಕಾರ ಮಾಡಿ ಏನೋ ಒಂದು ಬೆಳೆ ಉಳಿಸ್ಕೊಂಡಿಲ್ಲ. ಅದು ಆ ಖುಷಿನಲ್ಲಿ ನಾವು ಇದ್ದೀವಿ ಇವತ್ತು. ನಮ್ಗೆ ಇವತ್ತಿಗೂ ಡ್ಯಾಮ್ನಲ್ಲಿ ಅರ್ಧ TMC ನೀರು ತನಕ ಐತೆ, ಒಂದು TMC ಅರ್ಧ TMC ನೀರು ತನಕ ಐತಿ. ಇನ್ನು ನೀರಿನ ಬಗ್ಗೆ ಏನು ಕೊರತೆ ಏನಿಲ್ಲ. ಇದು ಯಾಕೆ ಇಗ್ನೈಟ್ ಆಯಿತು, ಯಾಕೆ ಇದಾಯಿತು, ನನಗೆ ಸರ್ಪ್ರೈಸ್ ಆಯಿತು. ಮಾತಾಡಬಾರ್ದು
ಹ್ಮ್.
Yes, that's a point.
ಅದು, ಆ ಮಾತು ಮಾತಾಡಬಾರ್ದು.
ತಾವೇನಾದ್ರು ಡೈರೆಕ್ಷನ್ಸ್ ಕೊಟ್ಟಿದ್ರಾ ಸರ್ ಆ ಥರ?
ಒಂದು ಇಲ್ಲ, ಅದೇನೈತಲ್ಲ ಕಾನೂನು ರೀತಿಯಿಂದ ಏನು ತಗೋಬೇಕು ತಗೊಂಡು ಮಾಡ್ಕೊಂಡು ಹೋಗ್ರೆ ಅಷ್ಟೇ ಆಗಲಿ.
ನಿಯಮದ ಪ್ರಕಾರ. ಹ್ಞೂ
ಅದೇನು ನೀವು ಇವಾಗ ಎಷ್ಟು ಒಂದು 15-20 ಟ್ಯಾಂಕರ್ ತಗೊಂಡಿದ್ದಾರೆ, ತಗೊಂಡು ಅದೆಲ್ಲ ಏನೈತಿ ಎಲ್ಲ ವಾರ್ಡ್ಗಳಿಗೆಲ್ಲ ಸಪ್ಲೈ ಕೊಡ್ತಾ ಇದ್ದಾರೆ.
Okay
ಅದು ನನಗೂ ಗೊತ್ತಿಲ್ಲ ನನಗೇನು, because even I don't know, because municipality is there.
sir, without direction how he said sir office?
ಅವ್ರು ರೆಸಲ್ಯೂಷನ್ ಪಾಸ್ ಮಾಡ್ಕೊತಾರ, ಕೌನ್ಸಿಲರ್ಸ್ ಕೇಳ್ತಾರ, ಕೇಳ್ದಂಗೆಲ್ಲ ಅವರು ಅರೇಂಜ್ಮೆಂಟ್ ಮಾಡ್ತಾರ, ಕೊಡ್ತಾ ಇದ್ದಾರೆ ಅವರು. ಅದನ್ನಲ್ಲಿ ನನ್ನೇ ಕೇಳಬೇಕನ್ನೋದು ಏನಿಲ್ಲಲ್ಲ.
ಹ್ಞೂ ಹ್ಞೂ
ಒಂದೊಂದು ಟ್ಯಾಂಕರ್ ಶಾಸಕನಿಗೆ ಹೇಳಿ ಕೊಡಬೇಕನ್ನೋದೇನು ಕಾನೂನಿಲ್ಲ. It is body which is taking care of supply of water. It is not that I take care. ಏನೋ ಕ್ರೈಸಿಸ್ ಐತಿ, ಫಂಡ್ ಕ್ರಂಚ್ ಇದೆ, then I come into picture. ಏನೋ ತೊಗೊಂಬರ್ಬೇಕು, ಅನುದಾನ ಕೊಡಬೇಕಾಗೈತಿ, ಮಾಡಿಸ್ಬೇಕಾಗೈತೆ, ತೊಗೊಂಬರ್ತೀವಿ, ಸಹಕಾರ ಮಾಡಿಸ್ತೀವಿ. It goes like that.
ಸರಿ, ಹಂಗಂದ್ರೆ ನಿಮ್ಮ ಮೇಲೆ ಆರೋಪ, ನಿಮ್ಮ ಮೇಲೆ ತಪ್ಪನ್ನು ಹೊರಿಸ್ತಕ್ಕಂಥ ಕಮಿಷನರ್ ವಿರುದ್ಧ ಏನಾದ್ರು ಕ್ರಮ ಕೈಗೊಳ್ತೀರಾ?
See, he must ಆತ ಮಾತಾಡಿರೋದು ಫಸ್ಟ್ ಮೊದಲನೇ ದಿವಸ ಸರಿಯಾಗಿ ಮಾತಾಡ್ಬಿಟ್ಟಿದ್ರೆ ಈ ಸಮಸ್ಯೆ ಬರೋದೇ ಅಲ್ಲ. ಆತ ಬೈ ಮಿಸ್ಟೇಕ್ ಮಾತಾಡಿದಾನೋ ಬೈ ಇದು ಮಾಡಿದಾನೋ ಗೊತ್ತಿಲ್ಲ. ಬಟ್ I told him, ನಾನಂತೂ ಎಷ್ಟಂತ ಹೇಳಿದೆ, ಏನಿದೆ ಯಾರು ಏನು ಟ್ಯಾಂಕರ್ಸ್ ಕೊಡ್ತಾರ ವ್ಯವಸ್ಥಿತವಾಗಿ ತಗೊಳ್ರಿ ಅಷ್ಟೇ ಹಾಕಿ, don't take in a harsh this thing ಅಷ್ಟು ಹೇಳ್ಬಿಟ್ಟು ಇದು ಮಾಡಿದ್ದೆ ಆಗಲಿ, ಯಾವ ಇವು ತಗೊಳ್ರಿ ಯಾವ ತಗೋಬೇಡ್ರಿ ಅಂತ ಹೇಳ್ಬಿಟ್ಟು ಯಾವುದು ಯಾರಿಗೂ ಇದು ಮಾಡೋಕ್ಕೆ ಹೋಗಿಲ್ಲ. When they have taken so many tankers, they can take another 2 more tankers and supply. Supply ಮಾಡೋದ್ರಲ್ಲಿ ಏನು ತಪ್ಪೇನೈತಿ?
Sir, supply.
Karapudi Mahesh ಅವರ ಟ್ಯಾಂಕರ್ ಮೇಲೆ ನೀವು ಭಾವಚಿತ್ರ ಹಾಕ್ಸ್ಕೊಂಡು ಪ್ರಚಾರ ಪಡ್ಕೊಂಡಿದ್ದೀರಾ ಅಂತ ಆನಂದ್ ಸಿಂಗ್ ಅವರು ಆರೋಪ ಮಾಡಿದ್ರು.
ನನಗೆ ಅಸಲು ಗೊತ್ತೇ ಇಲ್ಲಲ್ಲ.
ಅದೇನು ಹಾಕ್ಕೊಂಡು ತಿರುಗ್ತಾ ಇದ್ದ ನನಗೇನೋ ಗೊತ್ತಾಯ್ತಾ? ನನಗೆ 15-20 ಟ್ಯಾಂಕರ್ ನಡೀತಾ ಇದೆ ಅನ್ನೋದು ಕೂಡ ಗೊತ್ತಿಲ್ಲ ನನಗೆ. ನೀರಿಂದೆಲ್ಲ ಸಮಸ್ಯೆ ನನಗೆ ಗೊತ್ತಿದ್ದೇನೆಂದರೆ SL ಚೌಕಿ, ಇನ್ನೊಂದು ಯಾವುದಾದ್ರು ಮೆಹಬೂಬ್ ನಗರ, ಇನ್ನೊಂದು ಯಾವುದೋ ಒಂದು ಎರಡು ಏರಿಯಾ ಅಷ್ಟೇ ಕುಡಿಯೋ ನೀರಿಂದು ಸಮಸ್ಯೆ ಐತಿ. ಅದಕ್ಕೆ ಟ್ಯಾಂಕ್ ಕಟ್ತಾ ಇದ್ದಾರೆ.
ಟ್ಯಾಂಕರು.
ಅದು ಆ ಎರಡು ಏರಿಯಾಗೆ ಒಂದೇ ವಾಟರ್ ಸಪ್ಲೈ ಕೊಡ್ತಾ ಇದ್ದಾರೆ ಅನ್ನೋದು ಅಷ್ಟೇ ನನಗೆ ಇದಾಗಿದೆ. ಬಟ್ I don't know 15 tanker ನೀರು ಹೋಗ್ತಾ ಇದೆ ಅನ್ನೋದು ನನಗೂ ಗೊತ್ತಿಲ್ಲ.
Sir, per day 36 trip ಅಂತಾರೆ ಸರ್ ಮುನ್ಸಿಪಾಲ್ಟಿ.
36 ಟ್ರಿಪ್ಸ್ ಹೋಗ್ತಾ ಇದೆ with 10 to 12 tankers they are doing that.
ಹಾಂ ಸರ್. tender, ಹೌದು ಹೌದು ಹೌದು.
36 trips ಮಾಡ್ತಾ ಇದ್ದಾರೆ. ಅದೆಲ್ಲ ಫೋಟೋಸ್ ತೆಗಿತಾ ಇದ್ದಾರೆ, ಕೊಡ್ತಾ ಇದ್ದಾರೆ, ಅವೆಲ್ಲ ಮಾಡ್ತಾ ಇದ್ದಾರೆ.
GPS ಎಲ್ಲ ಟ್ರ್ಯಾಕ್ ಮಾಡಿ.
ಇನ್ನೊಂದು ಏನಾಗೈತಿ ಸರ್, ಸಮ್ಮರ್ ಹೆಚ್ಚಿರೋದ್ರಿಂದ, ಬೇಸಿಗೆ ಕಾಲ ಹೆಚ್ಚಿರೋದ್ರಿಂದ ಸ್ವಲ್ಪ ಕುಡಿಯೋ ನೀರಿನ ಅವಶ್ಯಕತೆ ಇದೆ, ಮಾಡ್ತಾ ಇದ್ದಾರೆ.
ಹೌದು
They are taking care, let them do it as per procedure, whatever has to be taken care ಎಲ್ಲ ತಗೊತಾ ಇದ್ದಾರೆ. It's good that.
Sir, the reason is ಕಳೆದ 20 ವರ್ಷಗಳಿಂದ ಖಾಸಗಿ ಟ್ಯಾಂಕರ್ ಮೂಲಕ ನೀರು ಹರಿಸ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಶಾಸಕರು ಏನಿದ್ರು, ಮಾಜಿ ಶಾಸಕರು.
ಗೊತ್ತಿಲ್ಲ.
sir, per day 36 trip ಅಂತಾರೆ ಸರ್ ಮುನ್ಸಿಪಾಲ್ಟಿ.
36 ಟ್ರಿಪ್ಸ್ ಹೋಗ್ತಾ ಇದೆ with 10 to 12 tankers they are doing that.
ಹಾಂ ಸರ್. tender, ಹೌದು ಹೌದು ಹೌದು.
36 trips ಮಾಡ್ತಾ ಇದ್ದಾರೆ. ಅದೆಲ್ಲ ಫೋಟೋಸ್ ತೆಗಿತಾ ಇದ್ದಾರೆ, ಕೊಡ್ತಾ ಇದ್ದಾರೆ, ಅವೆಲ್ಲ ಮಾಡ್ತಾ ಇದ್ದಾರೆ.
GPS ಎಲ್ಲ ಟ್ರ್ಯಾಕ್ ಮಾಡಿ.
ಇನ್ನೊಂದು ಏನಾಗೈತಿ ಸರ್, ಸಮ್ಮರ್ ಹೆಚ್ಚಿರೋದ್ರಿಂದ, ಬೇಸಿಗೆ ಕಾಲ ಹೆಚ್ಚಿರೋದ್ರಿಂದ ಸ್ವಲ್ಪ ಕುಡಿಯೋ ನೀರಿನ ಅವಶ್ಯಕತೆ ಇದೆ, ಮಾಡ್ತಾ ಇದ್ದಾರೆ.
ಹೌದು.
They are taking care, let them do it as per procedure, whatever has to be taken care ಎಲ್ಲ ತಗೊತಾ ಇದ್ದಾರೆ. It's good that.
Sir, the reason is ಕಳೆದ 20 ವರ್ಷಗಳಿಂದ ಖಾಸಗಿ ಟ್ಯಾಂಕರ್ ಮೂಲಕ ನೀರು ಹರಿಸ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಶಾಸಕರು ಏನಿದ್ರು, ಮಾಜಿ ಶಾಸಕರು ಕೂಡ ಇರೋ ಸಂದರ್ಭದಲ್ಲಿ ತಾವು ಕೂಡ ಟ್ಯಾಂಕರ್ ಮೂಲಕ ನೀರು ಕೊಟ್ಟಿದ್ದೀರಿ. ರಾಣಿ ಸಂಯುಕ್ತರು ಕೊಟ್ಟಿದ್ದಾರೆ, ಇಮಾಮ್ ಅವರು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನೀರು ಕೊಡೋದಕ್ಕೆ ಅಭ್ಯಂತರ ಯಾಕೆ ಅನ್ನೋದು, ನೀವ್ಯಾಕೆ ಅದನ್ನ ಹೇಳ್ಬಾರ್ದು ಸರ್?
The water supply ಇದು ಆ್ಯಸ್ ಆಫ್ ಟುಡೇ ನನಗೆ ತಿಳಿದಂಗೆ everything we are taking all the steps in doing it. ನೀರು ಕೊಡೋಕ್ಕೆ ಯಾರು ಬೇಡ ಅಂತ ಹೇಳಿದ್ದಾರೆ? Even I was also surprised to see this thing suddenly. ನಾನು ಅದೇ ರಿಕ್ವೆಸ್ಟ್ ಮಾಡ್ಕೊಂಡವರಿಗೆ, ಏನೇನೋ ಸಮಸ್ಯೆ ಇದೆ ಡೈರೆಕ್ಟ್ DC ಕೇಳಪ್ಪ, ನನಗೆ ಯಾಕೆ ಕೇಳೋಕೆ ಹೋಗ್ತಾ ಇದ್ದೀನಿ ನಾನು, ನನಗೂ ಅಧಿಕಾರ ಇಲ್ಲ, ಡೈರೆಕ್ಟ್ ಅಲ್ಲಿ ಕೇಳಿ ಮಾಡಿಕೊಡ್ರಿ. ಅವ್ರಿಗೊಂದು ಮಾತು ಹೇಳಿದ್ರೆ ಆತ ಮಾಡ್ತಾನಲ್ಲ. ಇವೆಲ್ಲ ಮಾಡೋದೇನು ಅವಶ್ಯಕತೆ ಇದೆ? ಇವೆಲ್ಲ ಮಾಡೋ ಅವಶ್ಯಕತೆ ಏನಿದೆ? ಡೈರೆಕ್ಟ್ DC ಅವ್ರು ಕೇಳು, ಅವ್ರಿಗೆ ಅಧಿಕಾರ ಐತಿ, ನನಗಲ್ಲ ಇರೋದು ಅಧಿಕಾರ, ಅವ್ರಿಗೈತಿ. ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾನೆ, ಆತನ ಕೇಳು, ಆತ ಮಾಡ್ತಾನೆ ಅಂತ ಹೇಳ್ತಾ ಇದ್ದೀನಿ. ಹಿಂಗೆಲ್ಲ ಕೂತ್ಕೋಬೇಡ, ಹಿಂಗೆ ಮಾಡಬೇಡ್ರಿ, ತಪ್ಪಾಗುತ್ತೆ.
ಹಾಂ ಹಾಂ ಹಾಂ.
ಏನಿದೆ DC ಹತ್ರ ಕೇಳ್ಕೊಳ್ರಿ, ಮಾಡ್ಕೊಂಡು ಹೋಗ್ರಿ. ನೀತಿ ಸಮಿತಿ ಜಾರಿ ಇದೆ, ನಾವು ಹೆಂಗೆ ಮಾಡೋಕ್ಕಾಗುತ್ತೆ, ನಾವೇನು ಮಾಡೋಕ್ಕಾಗಂಗಿಲ್ಲ, ಹಿಂಗೆಲ್ಲ ಕೂತ್ಕೋಬೇಡ, ಹಿಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು I was requesting ಹೇಳ್ತಾ ಇದ್ದೀನಿ.
ಅದೇ ಸರ್.
ಮನೆ ಮನೆಗೆ ಬೇಡ, ಎಲ್ಲ
ಸರ್, ನೀವು ಹೇಳಿದ್ರ ಸರ್ ಹಾಗೆ?
ಎಲ್ಲ ಬೇಡ ಮಾತಾಡೋದು.
ಸರ್, ಈಗ ಒಂದ್ ಸಣ್ಣ ಹುಲ್ಲು ಕಡ್ಡಿಗೆ
What because we don't know about this issue. ಹಿಂಗಾಗತ್ತೆ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ, ಕನಸಲ್ಲೂ ಅನ್ಕೊಳ್ಳಿಲ್ಲ ನಾನು.
ಹ್ಞೂ.
ನಮಗೇನೈತಿ, ಲಾಸ್ಟ್ 8 ಮಂತ್ಸ್ ಅಷ್ಟೇ ನನಗೆ ಸಿಕ್ಕೈತೆ. ಲಾಸ್ಟ್ ಫೆಬ್ರವರಿನಿಂದ ನೀತಿ ಸಮಿತಿ ಜಾರಿಯಾಗಿರೋದ್ರಿಂದ ಇನ್ನು 4 ತಿಂಗಳು ಬರೀ ಇದನ್ನಲ್ಲೇ ಹೋಗ್ಬಿಡುತ್ತೆ. We are not able to attend any of these works. ನಮಗೆ 8 ಮಂತ್ಸ್ನಲ್ಲಿ ನಮಗೆಲ್ಲ ಸರ್ಕಾರದಿಂದ ಭಾಳಷ್ಟು ಕಾರ್ಯಕ್ರಮಗಳಿದಾವೆ. ನಾನು 8-9ನೇ ತಾರೀಕು ಆದಮೇಲೆ ನಾನು ಮಾತಾಡ್ತೀನಿ, ಎಲ್ಲ
Yes
ಓಕೆ ಓಕೆ, ಸರಿ ಸರ್.
ಪೇಪರ್ಸ್ ಇಟ್ಕೊಂಡು ಮಾತಾಡ್ತೀನಿ.
ಸರಿ
ಇವತ್ತೇನು ಬೇಡ, ಬೆಳಿಗ್ಗೆ ಅಷ್ಟು ಸಾಕು.
yes sir, thank you sir.
Sir, ಈಗ ಆಯ್ತು ಸರ್, ಲಾಸ್ಟ್ ಪ್ರಶ್ನೆ. ಈಗ
ಅಟ್ಲೀಸ್ಟ್ ಅಷ್ಟನ್ನು ಮಾತಾಡೋ ಶಕ್ತಿ ಇದೆ ಅಲ್ಲ ಒಂದು ಶಾಸಕರ ಮೇಲೆ. I am feeling happy. At least ಒಬ್ಬರಿಗೆ ವಾಯ್ಸನ್ನು ಬಂತಲ್ಲ ಇವತ್ತಿಷ್ಟು ವರ್ಷಕ್ಕೆ ಒಬ್ಬರ ಮೇಲೆ ಮಾತಾಡೋಕ್ಕೆ, ಒಂದು ಶಾಸಕರ ಬಗ್ಗೆ ಮಾತಾಡಲಿಕ್ಕೆ ಒಂದು ಸಾಮಾನ್ಯ ಕಾರ್ಯಕರ್ತರಿಗನ ಇವತ್ತು ಧೈರ್ಯ ಬಂದೈತಿ. ಅದು ಹಂಗೆ ಇರಲಿ, ನಾವು ಚುರುಕಿಸ್ಕೊಂತೀವಿ ಮತ್ತು ಮುಂದೆ ನಾವು ಏನು ಮಾಡಬೇಕು ಒಳ್ಳೆ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ.
ಅಲ್ಲ ಸರ್, ಅವರು ಗಂಭೀರವಾಗಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಏನಂದ್ರೆ, ಪಕ್ಷಕ್ಕಾಗಿ ದುಡಿದಂತವ್ರನ್ನ ಒಂದು ದಿನನೂ ನೋಡೋದಿಲ್ಲ ಅವರು, ಯಾರೋ ನಾಲ್ಕು ಜನ ಇಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ, ಅವ್ರ ತಾಕತ್ ಅವ್ರು ತೋರಿಸ್ಲಿ, ಇವ್ರ ತಾಕತ್ ಇವ್ರು ತೋರಿಸ್ಲಿ ಅನ್ನೋ ಮಾತಲ್ಲಿ ಲೆವೆಲ್ಲಿ ಮಾತಾಡ್ತಾರೆ ನಿಮ್ಮ ಪಕ್ಷದ ಕಾರ್ಯಕರ್ತರಂದ್ರೆ ತಮಗೆ ಎಷ್ಟು ಅದನ್ನ ಅರಗಿಸ್ಕೊಳ್ತೀರಿ ಅಂತ ನಾನು.
Those are all very small things, let us not spoil our head. ನಾವೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದೇನೈತೆ ಎಲ್ಲ ಸರಿಪಡಿಸ್ಕೊಂಡು ಮಾಡ್ಕೊಂಡು ಹೋಗ್ತೀವಿ.
Yes sir, okay.
ಎಲ್ಲ ಹೊಟ್ಟೆಗೆ ಹಾಕೊಂಡು ಹೋಗ್ಬೇಕಾಗುತ್ತಷ್ಟೇ, ಮಾಡ್ಕೊಂಡು.
ಹೌದು, ಅದೇ ನಿಜ ಸರ್. ಅಂದ್ರೆ 6ನೇ ತಾರೀಕು ಆದ್ಮೇಲೆ ತಾವು ಮೌನ ಮುರಿತೀರಾ ಸರ್?
ಇಲ್ಲ, ಮೌನ ಅಲ್ಲ, ಏನು ಮಾಡಿದೀವಿ ಅನ್ನೋದು ಡೀಟೇಲ್ಸ್ ಎಲ್ಲ ಕೊಡ್ತೀನಿ ನಾನು. What all we have done. ಯಾಕಂದರೆ ನೀತಿ ಸಮಿತಿ ಇರೋದ್ರಿಂದ we can't give any of the details. ಏನು ಸುಮ್ಮನೆ ಉತ್ತರ ಕೊಡಬೇಕು, ಕೊಡ್ತಾ ಇದ್ದೇನೆ ಅಷ್ಟೇ. ಆಗಲಿ, ಮೊನ್ನೆ ಕೂಡ ನೀವೆಲ್ಲ ಕೇಳಿದ್ರಿಗ ಅದೇ ಹೇಳಿದ್ ನಾನು. ನೀತಿ ಸಮಿತಿ ಜಾರಿ ಇದೆ ಅಲ್ಲ, ಮುಗೀಲಿ, ಮುಗಿದ ಮೇಲೆ ಕೊಡ್ತೀನಿ ನಿಮಗೆ ಪ್ರೆಸ್ ಸ್ಟೇಟ್ಮೆಂಟ್. Let us wait. ಏನು ಇನ್ನೊಂದು ವಾರ 10 ದಿವಸ ಅಷ್ಟೇ ಮಾಡ ಅಂತ ಎಲ್ಲರನ್ನ ಕರೆಸಿ ಕೂತ್ಕೊಂಡು ಎಲ್ಲ ಡೀಟೇಲ್ಸ್ ಕೊಟ್ಟು ಮಾತಾಡ್ತೀನಿ.
ಅದೇ ಅದೇ ಸರ್. ಸರ್, ಆಮೇಲೆ ಲಾಸ್ಟ್ ಕ್ವಶನ್ ಸರ್, ನಮ್ಮ ಬಳ್ಳಾರಿ ಉಸ್ತುವಾರಿ ಸಚಿವರೇನಿದ್ದಾರೆ ನಾಗೇಂದ್ರ ಅವ್ರ ಮೇಲೆ ಒಂದು ಗಂಭೀರವಾದಂಥ ಆರೋಪ ಬಂದಿರತಕ್ಕಂಥದ್ದು. ಈ ಸರ್ ತಮ್ಗೆ ಗೊತ್ತಿದೆ ಅನ್ಕೋತೀನಿ, ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಲೆಕ್ಕ ಶೀರ್ಷಿಕ ಅಧಿಕಾರಿ ಚಂದ್ರಶೇಖರ್ ಅನ್ನೋರು ಆತ್ಮಹತ್ಯೆ ಮಾಡ್ಕೋತಾರೆ, 187 ಕೋಟಿ ಹಗರಣ ಆಗಿದೆ ಅಂತ ಹೇಳಿ.
ಇಲ್ಲ, ನಂಗೆ ಗೊತ್ತಿಲ್ಲ.
ಅಲ್ಲಿ ಡೆತ್ ನೋಟ್ ಅಲ್ಲಿ ನಾಗೇಂದ್ರ ಅವರ ಹೆಸರು ಕೂಡ ಮೆನ್ಷನ್ ಆಗುತ್ತೆ, ಇವರು ಕೂಡ ಕಾರಣ ನನ್ನ ಸಾವಿಗೆ ಅಂತ ಹೇಳಿ ಬರೆದಿಟ್ಟು ಅವರು ಸತ್ತೋಗಿದ್ದಾರೆ. ಹೀಗಾಗಿ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಕೂಗು ಇಡೀ ರಾಜ್ಯಾದ್ಯಂತ ಕೇಳ್ತಾ ಇದೆ ಇವತ್ತು.
ಅದ್ರ ಬಗ್ಗೆ ನಂಗೆ ಡೀಟೇಲ್ಸ್ ಗೊತ್ತಿಲ್ಲ, ನಾನು ತಿಳ್ಕೊಂಡು ಅದ್ರ ಮುಂದೆ ಮಾತಾಡ್ತೀನಿ. ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ.
Yes sir.